Hi, welcome to Coffeenaadu Kannada ವ್ಲಾಗ್ಸ್ಗೆ ಎಲ್ರಿಗೂ ಸ್ವಾಗತ ಆ್ಯಂಡ್ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಾನಿಲ್ಲಿ ಇವತ್ತು ತಾಯಿ ಕಾರ್ಡ್, ಮದರ್ ಕಾರ್ಡ್ ಮತ್ತು ಏನು ANC card ಅಂತ ಕರೀತಾರೋ ಇದ್ರ ಬಗ್ಗೆ ನಾನಿಲ್ಲಿ ಇವತ್ತು ಒಂದು ಚಿಕ್ಕದಾಗಿ ಮಾಹಿತಿನ ನಾನು ಕೊಡ್ತೀನಿ. ಸೊ ಎಷ್ಟೋ ಜನಕ್ಕೆ ಗರ್ಭಿಣಿ ಆಗ್ತಾರೆ, ಅಂದರೆ ಪ್ರೆಗ್ನೆಂಟ್ ಆಗ್ತಾರೆ, ಯಾರು ಎಲ್ಲಿ ಯಾವಾಗ ಹೇಗೆ ತಾಯಿ ಕಾರ್ಡ್ ತೊಗೋಬೇಕು ಅನ್ನೋ ಮಾಹಿತಿ ಅವರಿಗೆ ಇರಲ್ಲ. ಕೆಲವ್ರು ಅಂದ್ಕೊತಾರೆ ಅಂಗನವಾಡಿಗೆ ಹೋಗಿ ತೊಗೋಬೋದು ಅಂದ್ಕೊತಾರೆ. ಇದು ತಪ್ಪು ಮಾಹಿತಿ. ಅಂಗನವಾಡಿಯವರು ನಿಮಗೆ ತಾಯಿ ಕಾರ್ಡನ್ನ ಕೊಡಲ್ಲ. ಸೊ ನೀವು ಗರ್ಭಿಣಿ ಅಂತ ಯಾವಾಗ ನಿಮಗೆ ಗೊತ್ತಾಗುತ್ತೋ, ನೀವು ಹಾಸ್ಪಿಟಲ್ಗೆ ಯಾವಾಗ ತೋರಿಸ್ಕೊಂಡು ಚೆಕಪ್ ಆಗುತ್ತೋ ಆಗ, ಅಂದರೆ 2ರಿಂದ 3 ತಿಂಗಳೊಳಗೇನೆ ನೀವು ನಿಮ್ಮ ಹತ್ತಿರದ ಆಶಾ ಕಾರ್ಯಕರ್ತೆ ಅಥವಾ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯವ್ರನ್ನ ನೀವು ಸಂಪರ್ಕ ಮಾಡಿದ್ರೆ ನಿಮಗೆ ಏನು ತಾಯಿ ಕಾರ್ಡ್ ಅನ್ನೋದು ನಿಮಗೆ ಸಿಗುತ್ತೆ. ಸೊ ಅಂಗನವಾಡಿಲಿ ಇದನ್ನು ಕೊಡಲ್ಲ, ಇಲ್ಲೇ ಕೊಟ್ಟಿದ್ದಾರೆ ತಾಯಿ ಕಾರ್ಡಲ್ಲೇ ಆಶಾ ಕಾರ್ಯಕರ್ತೆ ಅಥವಾ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯವ್ರನ್ನ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟು. ನಿಮ್ಮ ಹಳ್ಳಿ ಇರ್ಬೋದು ಅಥವಾ ಸಿಟಿ ಇರ್ಬೋದು, ಯಾವುದೇ ಏರಿಯಾ ಇದ್ರೂ ಅಲ್ಲಿ ಸಂಬಂಧಪಟ್ಟಂಥ ಆಶಾ ಕಾರ್ಯಕರ್ತೆ ಮತ್ತು ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರಿಂದ ನಿಮಗೆ ತಾಯಿ ಕಾರ್ಡನ್ನ ನೀವು ತೊಗೋಬೋದು. ಸೊ ಇದನ್ನು ನೀವು ಪಡ್ಕೋಬೇಕು ಅಂತಂದರೆ ಯಾವ ಫಲಾನುಭವಿ ಅಂದರೆ ಗರ್ಭಿಣಿಯಾಗಿರಬೇಕು, ಆಕೆ 3 ತಿಂಗಳೊಳಗಿರಬೇಕು. ಆ್ಯಂಡ್ ಇದನ್ನು ಪಡ್ಕೋಬೇಕು ಅಂತಂತಂದರೆ ಆಕೆ ಹಾಸ್ಪಿಟ್ಲಿಗೆ ಏನು ತೋರಿಸಿರ್ತಾಳೋ ಅಷ್ಟು ಮಾಹಿತಿನ ಕೊಡಬೇಕಾಗುತ್ತೆ. ಲಾಸ್ಟು ಯಾವಾಗ ಮುಟ್ಟಾದ್ಲು, ಯಾವಾಗ ಡೆಲಿವರಿ ಇರುತ್ತೆ, ಮತ್ತು HB, BP, sugar ಪ್ರತಿಯೊಂದೂ ಏನು ನೀವು ಡಾಕ್ಟ್ರ್ ಹತ್ರ ತೋರಿಸಿರ್ತೀರೋ ಅಷ್ಟೂ ಮಾಹಿತಿನೂ ಕೂಡ ನೀವು ಇವರಿಗೆ ಕೊಡಬೇಕಾಗುತ್ತೆ. ಸೊ ಇದನ್ನು ನೀವು ತೊಗೊಳಕ್ಕೆ ಹಾಸ್ಪಿಟ್ಲು ಮಾಹಿತಿ ಜೊತೆಗೆ ಗಂಡ ಹೆಂಡತಿ ಇಬ್ಬರದು ಆಧಾರ್ ಕಾರ್ಡ್ ಕೂಡ ನೀವು ಕೊಡಬೇಕಾಗುತ್ತೆ ಜೆರಾಕ್ಸ್ನ. ಆ್ಯಂಡ್ ಯಾರು ಗರ್ಭಿಣಿ ಇರ್ತಾರೋ ಆ ಫಲಾನುಭವಿದು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕೂಡ ನೀವು ಕೊಡಬೇಕಾಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇಬ್ಬರು ಮನೆಯದು BPL card ಕೊಡಬೇಕಾಗುತ್ತೆ. ಅಂದರೆ ಮೊದಲನೇ ಗರ್ಭಿಣಿ ಏನಾದ್ರು ಆಕೆ ಇದ್ದು, ಏನಾದರೂ ಆಕೆ ಹೆಸರು ಗಂಡನ ಮನೆಯ BPL ಕಾರ್ಡ್ನಲ್ಲಿ ಹೆಸರಿಲ್ಲ ಅಂದರೆ ತಾಯಿ ಮನೆದು ಕೊಡಬೇಕಾಗುತ್ತೆ. ಇಲ್ಲ ಗಂಡನ ಮನೆಗೆ ಹೆಸರು ಸೇರ್ಪಡೆ ಆಗಿದೆ ಅಂದರೆ ಗಂಡನ ಮನೆಯದೇ BPL card ಕೊಟ್ಟರೆ ಸಾಕಾಗುತ್ತೆ. ಅದ್ರ ಜೊತೆಗೆ 3 ಫೋಟೋಸ್ ಕೊಡಬೇಕಾಗುತ್ತೆ. ಸೊ ಇಷ್ಟು ನೀವು ಡಾಕ್ಯುಮೆಂಟ್ನ ನೀವು ಅವರಿಗೆ ಕೊಟ್ಟರೆ ಒಂದು ವಾರದಿಂದ 15 ದಿನದೊಳಗೆ ನಿಮಗೆ ತಾಯಿ ಕಾರ್ಡು ಸಿಗುತ್ತೆ. ಸೊ ಇದನ್ನು ಯಾವಾಗ್ಲೂ ಆದಷ್ಟು ಬೇಗ ನಾವು ಮಾಹಿತಿ ಕೊಟ್ಟರೆ ತಾಯಿ ಕಾರ್ಡ್ ಬೇಗ ಸಿಗುತ್ತೆ. ಆ್ಯಂಡ್ ಅಂಗನವಾಡಿಗೆ ನೀವೇನು ಮಾತೃತ್ವ ಯೋಜನೆ ಕಾರ್ಯಕ್ರಮ ಇದೆಯೋ ಅದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ತಾಯಿ ಕಾರ್ಡ್ ಅನ್ನೋದು BPL card ಇದ್ರೂ ಕೊಡ್ತಾರೆ ಆ್ಯಂಡ್ APL card ಇದ್ರೂ ಕೊಡ್ತಾರೆ. ಆ್ಯಂಡ್ ಯಾವುದೇ BPL APL card ಇಲ್ಲ ಅಂದ್ರೂ ಕೂಡ ತಾಯಿ ಕಾರ್ಡು ಕೊಡ್ತಾರೆ ಆ್ಯಂಡ್ ತೊಗೋಬೇಕು ಕೂಡ. ಎಷ್ಟೋ ಜನ APL ಇದೆ ನಾವು ಬೇಡ ಅಂತ ಅಂದ್ಕೊತಾರೆ, ಬಟ್ ತೊಗೋಬೇಕು. ಆ್ಯಂಡ್ ಈ ತಾಯಿ ಕಾರ್ಡ್ ಅನ್ನೋದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಎಷ್ಟೋ ಜನ ಗರ್ಭಿಣಿಯರು ಇದನ್ನು ತೊಗೊತೀರಾ, ಬಟ್ ಅದರೊಳಗಡೆ ಏನಿದೆ ಅನ್ನೋದನ್ನು ಎಷ್ಟೋ ಜನಕ್ಕೆ ಮಾಹಿತಿ ಕೊಟ್ಟಿರಲ್ಲ. ಬಟ್ ತುಂಬಾ ಚೆನ್ನಾಗಿದೆ. ಯಾರು ತಾಯಿ ಕಾರ್ಡ್ ತೊಗೊತೀರೋ, ಯಾವ ಗರ್ಭಿಣಿ ಫಲಾನುಭವಿ ಇದ್ದೀರೋ ಅವರು ಈ ತಾಯಿ ಕಾರ್ಡನ್ನ ಡೈಲಿ ನಿಮ್ಮ ಟೈಮ್ ಇದ್ದಾಗೆಲ್ಲ ಇದನ್ನು ಓದ್ತಾ ಹೋದರೆ ನಿಮಗೇನು ಒಬ್ಬ ಗರ್ಭಿಣಿ ಇದ್ದಾಗ ನಾನು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇದರಲ್ಲೇ ತುಂಬಾ ಮಾಹಿತಿ ಇರುತ್ತೆ.
ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ್ಯಂಡ್ ಹೆಲ್ಪ್ ಆಗುತ್ತೆ ಅಂತಲೂ ಕೂಡ ನಾನು ಅಂದ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಗೊತ್ತಿರಲ್ವೋ ಅವರಿಗೆ ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಎಲ್ರಿಗೂ ಒಳ್ಳೆಯದಾಗಲಿ.